ಲೇಟಾಗಿ ಬಂದಿದ್ಯಾ?
Hello friends, welcome back to the channel Krupa Malnad. ನಾನು ಕೃಪಾ. ಟೈಮ್ ಬಂದು ಈಗ ಮೂರು ಗಂಟೆ ಆಗಿದೆ. ಇಡೀ ಮನೆ ತುಂಬ ಕತ್ತಲೆ ಥರ ಆಗಿತ್ತು. ಎರಡೂವರೆಯಿಂದ ಶುರುವಾಗಿರೋ ಮಳೆ, ಹೆಂಗೆ ಮಳೆ ಬರ್ತಾಯಿತ್ತು ಅಂದರೆ ನಿಜ ಹೇಳ್ತಾ ಇದ್ದೀನಿ, ಇವತ್ತು ಕೂಡ ಎಡಿಟಿಂಗ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಮೂರುವರೆ ಆಗಿದೆ, ಇವಾಗಲೂ ಹೊರಗಡೆ ಅದೇ ಥರ ಮಳೆ ಬರ್ತಾ ಇದೆ. ಬೆಳಗ್ಗೆ ಎಲ್ಲ ಬಿಸಿಲಿತ್ತು ಚೆನ್ನಾಗಿ. ಸ ಮಧ್ಯಾಹ್ನ ಮೂ ಎರಡೂವರೆಯಿಂದ ಶುರುವಾಗಿರೋ ಮಳೆ ಒಂದು ಎರಡು ಎರಡೂವರೆ ಗಂಟೆ ಕಾಲ ಸಖತ್ತಾಗಿ ಮಳೆ ಬಂತು. ಎಲ್ಲ ಕಡೆ ನೀರು ಹರಿದು ನಿಂತು ಹೋಗಿತ್ತು, ಅಷ್ಟು ಮಳೆ ಬಂತು. ಹಾಗೆಯೇ ಮಳೆ ಕೂಡ ಕಡಿಮೆ ಆಯಿತು. ನಮ್ಮ ಮನೆಯವರು ಕೂಡ ಬಂದರು. ಇವತ್ತು ಸೋಮವಾರ ಆಗಿತ್ತು, ಸಂತೆಗೆ ಹೋಗೋಣ ಅಂತ ಕರೆದ್ರು. ನನಗೆ ಯಾಕೋ ಸಂತೆಗೆ ಹೋಗಬೇಕು ಅಂತ ಅನ್ನಿಸ್ಲಿಲ್ಲ. ಏನಾಗಿತ್ತು ಅನ್ನೋದನ್ನು ನಿಮಗೆ ಆಮೇಲೆ ಹೇಳ್ತೀನಿ. ಸಂತೆಗೆ ಅವರೇ ಹೋಗಿ ಬಂದರು. ಏನು ಹೆಚ್ಚಿಗೆ ತರಕಾರಿ ತಂದಿರಲಿಲ್ಲ. ಕೊತ್ತಂಬರಿ ಸೊಪ್ಪು, ಹಾಗೆ ಸೌತೆಕಾಯಿ, ಬೆಂಡೆಕಾಯಿ, ಜೋಳ ಮಾರ್ತಾ ಇದ್ರಂತೆ, ಜೋಳ ತಗೋ ಬಂದಿದ್ದಾರೆ. ನಾನು ಕೂಡ ನಾಳೆ ಮಂಗಳವಾರ ಮಂಗಳಗೌರಿ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಗಿಡದಲ್ಲೇ ಹೂವು ಆಗಿತ್ತಲ್ವ, ಅದನ್ನೇ ಮಾಲೆ ಕಟ್ಟೋಣ ಅಂತ ನಮ್ಮ ಸ್ವಲ್ಪ ಮಲ್ಲಿಗೆ ಹೂವಿನ ದಂಡೆ ಕೂಡ ತೊಗೊಂಡು ಬಂದಿದ್ದರು. ಅದ್ರ ಜೊತೆಗೆ ಇದು ಕೂಡ ಚೆನ್ನಾಗಿ ಅನ್ಸುತ್ತಲ್ವ, ಬಿಳಿ ಮತ್ತು ಕೆಂಪು ನೋಡೋಕೆ ಚೆನ್ನಾಗಿ ಅನಿಸುತ್ತೆ ಅಂತ ನಾನು ಅವತ್ತು ವರಮಹಾಲಕ್ಷ್ಮಿಗೆ ಕೂಡ ಇದ್ರ ಮಾಲೆನ ಮಾಡಿದ್ದೆ. ಹಾಗೆ ಇನ್ನೊಂದು ಮಂಗಳವಾರ ಉಳೀತು, ಅದಕ್ಕೂ ಕೂಡ ಒಂದು ಹೂವು ಇಟ್ಕೊಂಡಿದ್ದೀನಿ. ಇವಾಗ ಎಷ್ಟು ಬೇಕೋ ಅಷ್ಟನ್ನು ಕೊಯ್ಕೊಂಡು ಬಂದು ಈಗ ಮಾಲೆನ ಕಟ್ತಾ ಇದ್ದೀನಿ. ಹಾಗೆಯೇ ಅಮ್ಮ ಫೋನ್ ಮಾಡಿದರು, ಅವ್ರ ಹತ್ರ ಮಾತಾಡ್ತಾ ಮಾಲೆನ ಮಾಡಿದೆ. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ ನನಗೆ.
ಇನ್ನೊಬ್ರು ಯಾರಾದರೂ ಈ ಥರ ಮಾಡಿ ಕೊಟ್ಟರೆ ಕಟ್ಟೋಕ್ಕೆ ಈಸಿ ಆಗುತ್ತೆ, ಇಲ್ಲಾಂದರೆ ಯಾರಾದರೂ ಮಾತಾಡೋಕ್ಕೆ ಎದುರುಗಡೆ ಕುತ್ಕೊಂಡ್ರು ಕೂಡ ಈಸಿ ಅನಿಸುತ್ತೆ. ಅಮ್ಮ ಫೋನ್ ಮಾಡಿದ್ರಲ್ಲ, ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ಹೂವಿನ ಮಾಲೆ ಕೂಡ ಕಟ್ಟಿ ಆಯಿತು. ನೋಡ್ಬೋದು ಇಷ್ಟು ಸಿಕ್ಕಿದೆ. ಇದಕ್ಕೆ ಸ್ವಲ್ಪ ನೀರನ್ನು ಚಿಮುಕಿಸ್ಬಿಟ್ಟು ಹಾಗೆ ದೇವ್ರ ಕೋಣೆ ಒಳಗೆ ಇಡ್ತೀನಿ. ಹಾಗೆಯೇ ಈಗ ತಂದಿರೋ ತರಕಾರಿಗಳನ್ನ ಕೂಡ ತೆಗೆದು ಇಡಬೇಕು. ನಾನು ಸೊಪ್ಪು ಯಾವುದು ಬೇಡ ಅಂತ ಹೇಳಿದ್ದೆ, ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನ ಮಾತ್ರ ತಂದಿದ್ದಾರೆ.
ಹಲೋ, ಗುಡ್ ಈವ್ನಿಂಗ್ ಎಲ್ಲರಿಗೂ. ಸಂಜೆ ಟೈಮ್ ಆರೂವರೆ ಆಯಿತು. ಕೈಕಾಲು ಮುಖ ತೊಳೆದು ದೇವ್ರ ದೀಪ ಬೇಗ ಹಚ್ಚಿದೆ, ಐದು ಗಂಟೆಗೆ ಹಚ್ಚಿದೆ. ಹಾಗಾಗಿ ವಿಭೂತಿ ಎಲ್ಲ ಹೋಗ್ಬಿಟ್ಟಿದೆ. ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ. ಏನಾಯಿತು ಅಂದರೆ, ಮಧ್ಯಾಹ್ನ ಸಾರಿ ಬೆಳಗ್ಗೆ ತುಂಬ ಬಿಸಿಲಿತ್ತು, ಹನ್ನೊಂದುವರೆ ಹನ್ನೆರಡು ಗಂಟೆ ಆ ಬಿಸಿಲಿಗೆ ನಾನೇನು ಮಾಡಿದೆ, ಅಲ್ಲೊಂದು ಸ್ವಲ್ಪ ಕಳೆ ಕಿತ್ತೆ. ಅದು ಇದ್ರ ಗಿಡದ ಹತ್ರ ಎಂಥದದು ಬದನೆ ಗಿಡ ಚೆನ್ನಾಗಾಗಿದೆಯಾ, ಅದೊಂದು ಸ್ವಲ್ಪ ಕಳೆ ಕಿತ್ತೆ. ಆಮೇಲೆ ದಾಸವಾಳ ಗಿಡನೂ ಅಷ್ಟೇ, ಸಣ್ಣದು ನಟ್ಟಿರೋದು ಎಲ್ಲ ಕಳೆ ಬೆಳೆದ್ಬಿಟ್ಟಿತ್ತು, ಹಳ ಬೆಳೆಯೋದು ಅಂತಾರಲ್ಲ, ಹಾಗಾಗಿ ದಾಸವಾಳ ಗಿಡನೇ ಕಾಣ್ತಿರ್ಲಿಲ್ಲ. ಅದ್ರ ಮಧ್ಯೆ ಬೇರೆ ಟೊಮೆಟೊ ಗಿಡ, ಅದ್ರ ಮಧ್ಯೆ ಬದನೆ ಗಿಡ, ಹಾಗಾಗಿ ದಾಸವಾಳ ಗಿಡಕ್ಕೆ ಜಾಗನೇ ಇರಲಿಲ್ಲ. ಅದಕ್ಕೇ ನಾನೇನು ಮಾಡಿದೆ, ಒಂದು ಸ್ವಲ್ಪ ಕಳೆ ತೆಗೆದೆ. ಒಂದು ಹನ್ನೆರಡೂವರೆ ತನಕ ಬೇಗ ಕೆಲಸ ಮುಗಿಸ್ಕೊಂಡು ಒಂದಷ್ಟು ಕಳೆ ತೆಗಿಯೋಣ ಅಂತ ಕಳೆ ತೆಗೆದೆ. ಅದು ಒಂದು ಬಿಸಿಲಿತ್ತು ಅಂದರೆ ರಣ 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 ಅಂತಾಯಿತು ಬಿಸಿಲು. ಅದು ಆ ಬಿಸಿಲಿಗೆ ಹೋಗಿ ಒಳಗೆ ಬರ್ತಿದಂಗೆ ತಲೆನೋವು ಶುರುವಾಯಿತು ನನಗೆ. ಅದು ಯಾವ ಥರ ತಲೆನೋವು ಅಂದರೆ ಅದು ಹೇಳಬಾರ್ದು, ಆ ಥರ ತಲೆನೋವಾಯಿತು. ಬಂದಳು ಸ್ನಾನ ಮಾಡಿ ಹಾಗೆ ಅಡುಗೆ ಮಾಡಿದೆ, ಒಂಚೂರು ಅನ್ನ ಮಾಡಿ ಮೊಸರನ್ನ ಮಾಡಿದೆ. ಆಮೇಲೆ ಮೊಸರನ್ನ ತಿಂದ್ವಿ ನಾನು ನಮ್ಮ ಮನೆಯವರು. ಅವ್ರು ಹಾಗೆ ಪೇಟೆಗೆ ಹೋಗ್ತೀನಿ ಅಂತ ಹೋದರು. ನಾನು ಅವ್ರಿಗೆ ಹೋಗ್ಬೇಕಿದ್ರಾರು ಒಂದು ಮಾತ್ರೆ ತಂದು ಕೊಡಿ ಸಾರಿಡಾನ ಅಂತ ಹೇಳಬೇಕಾಗಿತ್ತು. ಅದು ನಂಗೆ ಮರ್ತೇ ಹೋಯಿತು. ಆಮೇಲೆ ಎರಡೂವರೆಯಿಂದ ಮಳೆ ತೋರಿಸ್ದೆ ಅಲ್ಲ, ಹುಚ್ಚು ಮಳೆ ಹೊಡೀತು ನಾಲ್ಕೂವರೆ ತನಕ. ನಂಗೆ ತಲೆನೋವು ತಡ್ಕೊಳಕ್ಕಾಗಿಲ್ಲ. ನಮ್ಮ ಮನೆಯವ್ರಿಗೆ ಪದೇ ಪದೇ ಫೋನ್ ಮಾಡ್ತಾಯಿದ್ದೆ, ಒಂದು ಮಾತ್ರೆ ತಂದು ಕೊಡಿ ತಂದು ಕೊಡಿ ಅಂತ. ನಾಲ್ಕು ಗಂಟೆಗೇನೋ ತಂದರು ಅವರು. ನಾಲ್ಕು ಮುಕ್ಕಾಲು ತನಕ ಮಲಗಿದೆ, ಒಂಚೂರು ಕಮ್ಮಿ ಆಯಿತು. ಆಮೇಲೆ ಕಸ ಹೊಡ್ಕೊಂಡು ಮತ್ತೆ ಸಂಜೆ ಕೆಲಸ ಶುರು ಮಾಡಿದೆ. ಇವಾಗಲೂ ಇದೇ ತಲೆನೋವು ಒಂಚೂರು ಹಿಂಗೆ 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 ಅಂತ ಅನ್ನಿಸ್ತಾ ಇದೆ ಅಷ್ಟೇ. ಮತ್ತು ನಮ್ಮ ಕೈಯಾರೆ ಹೂ ಕಟ್ಟೋಣ ಅಂತ ಕಟ್ಟಿದ್ದೆ. ಅವತ್ತು ಶುಕ್ರವಾರನೂ ಕಟ್ಟಿದ್ದೆಲ್ಲ ಚೆನ್ನಾಗಿ ಅಂತ ಅನಿಸಿತ್ತು. ಇವತ್ತು ಬರೀ ಇದು ಹಾ ಇದನ್ನು ಹಾಕ್ತೀನಿ, ಹಾಗೆ ಮಲ್ಲಿಗೆ ಹೂವು ತರಿಸ್ಕೊಂಡಿದ್ದೀನಿ. ಅದೇ ತರಕಾರಿನೂ ಅಷ್ಟೇ, ಇವತ್ತು ಸೋಮವಾರ ಅಲ್ಲ ಸರ್, ಹೋಗಿ ತರಕಾರಿ ತರೋಣ ಅಂತ ಹೇಳಿದರು ನಮ್ಮ ಮನೆಯವರು. ಹ್ಞೂ ಅಂತ ಎಲ್ಲ ದೊಡ್ಡ ಬಿಲ್ಡಪ್ ಕೊಟ್ಟಿದ್ದೀನಿ ತಗ್ಗ. ಆಮೇಲೆ ನನಗೆ ನನಗೆ ತಲೆನೋವು ಬಂದಾಗ ಸ್ವಲ್ಪ ವಾಮಿಟ್ ಥರ ಎಲ್ಲ ಬರ್ದಂಗೆ ಆಗ್ತಿರುತ್ತೆ. ನಂಗೆ ಶಿವಮೊಗ್ಗ ಹೋದಾಗ ಯಾವಾಗಲೂ ಈ ತಲೆನೋವು ಬರುತ್ತೆ ಅಲ್ಲಿ ಬಿಸಿಲಿಗೆ. ಇವತ್ತು ನಮ್ಮ ಊರು ಬಿಸಿಲಿಗೆನೆ ತಲೆನೋವು ಬಂದಿದೆ. ತರಕಾರಿ ಅದಕ್ಕೆ ಏನೂ ಬೇಡ, ಸೊ ಬೇಕಿದ್ರೆ ಇಲ್ಲೇ ತಂದ್ಕೊಳ್ಳೋಣ ಅಂದೆ. ಸೌತೆಕಾಯಿ ಕೊತ್ತಂಬರಿ ಸೊಪ್ಪು ಮಾತ್ರ ತರಕ್ಕೆ ಹೇಳಿದ್ದೆ. ನಂಗೆ ಯಾಕೋ ಸೊಪ್ಪಿನ ಸಾರು ಊಟ ಮಾಡಿ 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 ಬೇಜಾರು ಬಂದ್ಬಿಟ್ಟಿದೆ, ಹಾಗಾಗಿ ಸೊಪ್ಪು ಮಾತ್ರ ತರಬೇಡಿ ಅಂದೆ. ವಾಕರ್ಕೆ ಬಂದಂಗಾಗಿದೆ. ನಮ್ಮನೆಗೆ ಆ ಮಸಪ್ಪು ಅಂದ್ರೆ ಜೀವ, ಅದು ಬೇಡ ಅಂದಿದ್ದೀನಿ, ಅದಕ್ಕೆ ತಂದಿಲ್ಲ. ಇನ್ನೆಲ್ಲರೂ ಮಧ್ಯೆ ಎಲ್ಲರೂ ಸಿಕ್ಕರು ತರ್ತಾರೆ ಮತ್ತೆ ಒಂದೊಂದ್ಸಲ. ಅದಕ್ಕೆ ಬರೀ ಕೊತ್ತಂಬರಿ ಸೊಪ್ಪು ತನ್ನಿ ಅಂದೆ. ಕೊತ್ತಂಬರಿ ಸೊಪ್ಪು ಇದನ್ನ ಮಾತ್ರ ಹೇಳಿದ್ದೆ, ಸೌತೆಕಾಯಿ ಬೆಂಡೆಕಾಯಿ ತಂದಿದ್ದಾರೆ, ಒಳ್ಳೇದಾಯ್ತು. ನಂಗೆ ಅದು ಮರ್ತೋಗ್ಬಿಟ್ಟಿತ್ತು. ಜೋಳ ಮಾರ್ತಾಯಿದ್ರಂತೆ, ಇಪ್ಪತ್ತು ರೂಪಾಯಿ ಒಂದು ಜೋಳ ಅಂತೆ. ಬೇಡ ಅಂದೆ, ಆದರೂ ನಂಗೆ ಇಷ್ಟ ಅಲ್ಲ ಅಂತ ಒಂದೇ ತರ್ತೀನಿ ಅಂತ ಒಂದೇ ತಂದರು.
ಈಗ ಸಂಜೆ ಅದೇ ದೇವ್ರದ್ದೆಲ್ಲ ಒಂಚೂರು ಕೆಲಸ ಮಾಡ್ಕೊಬಿಡೋಣ ಅಂತ. ಬೆಳಗ್ಗೆ ತುಂಬ ತ್ರಾಸಾಗ್ಬಿಡುತ್ತೆ, ಎಷ್ಟು ಬೇಗ ಮಾಡ್ಕೊತೀನಿ ಎಲ್ಲದನ್ನು ಅಂದರೂ ಬೆಳಗ್ಗೆ ನನಗೆ ಒಂಥರ ಸಾಕದಂಗೆ ಆಗ್ಬಿಡುತ್ತೆ. ಹಾಂ, ಅಮ್ಮ ಅವತ್ತು ನಮ್ಮನೆಯವ್ರ ಔಷಧಿ ಹೊಡಿಯೋಕೆ ಊರಿಗೆ ಹೋಗಿದ್ದ, ಅವತ್ತು ಒಂದಷ್ಟು ಚಕ್ಲಿ ಇದು ಹಿಟ್ಟು ಮಾಡಿ ಕಳಿಸಿದ್ರು. ನಮ್ಮಲ್ಲಿ ಇದು ಮಂಗಳಗೌರಿ ಪೂಜೆಗೆ ಪ್ರತಿ ಇದಕ್ಕೂ ಒಂದೊಂದು ಒಂದೊಂದು ಥರ ಮಾಡ್ತಾರ. ಅದೇ ಅಮ್ಮ ಚಕ್ಲಿ ಮಾಡ್ಕೊಂಡ್ಯಾ ಅಂದರು ಮಧ್ಯಾಹ್ನ, ಅದನ್ನು ಸ್ನಾನ ಮಾಡ್ದವಳು, ಅದನ್ನು ಮಾಡ್ಕೊಳ್ಳೋಣ ಅಂತೆಲ್ಲ ಅಂದ್ಕೊಂಡಿದ್ದೆ. ಅದನ್ನು ಮಾಡಲಿಲ್ಲ. ಆದರೆ ಬೆಳಗ್ಗೆ ಮಾಡ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ಮಂಗಳವಾರಕ್ಕಾರು ಮಾಡ್ತೀನಿ. ನಮ್ಮನೆಯವ್ರು ಅದೇ ತಂದಾಗಿಂದ ಯಾವಾಗ ಚಕ್ಲಿ ಮಾಡ್ತೀಯಾ ಯಾವಾಗ ಚಕ್ಲಿ ಮಾಡ್ತೀಯಾ ಅಂತ ಕೇಳ್ತಾನೆ ಇದ್ದಾರೆ. ಯಾವಾಗ ಮಾಡ್ತೀರಾ ನನಗೂ ಗೊತ್ತಿಲ್ಲ. ನಾ ಆದರೆ ನಾಳೆ ಎಡೆಗೆ ಒಂದು ನಾಲ್ಕು ಮಾಡಿಕೊಂಡ್ರೆ ಆಮೇಲೆ ಇವ್ರಿಗೆ ಯಾವಾಗಾದರೂ ಮಾಡಿ ಕೊಡ್ಬೋದು. ಎಡೆಗೊಂದು ನಾಲ್ಕು ಮಾಡೋಣ ಅಂತ ಇವತ್ತು ಮಧ್ಯಾಹ್ನ ಹಾಗೆ ಬೆಳಗ್ಗೆ ಹಾಗೆ ಅಂದ್ಕೊಂಡವಳು ನಾನು. ಸ್ನಾನ ಮಾಡಿದವಳು ನೋಡಿ, ಜೀರುಂಡೆ ಸೌಂಡ್ ಎಷ್ಟು ಚೆನ್ನಾಗೆಲ್ಲೋ ಕಾಡಲ್ಲಿದ್ದೀನೇನೋ ಅನ್ನೋ ಥರ ಕೇಳ್ತಾ ಇದೆ. ಆಮೇಲೆ ಒಂದು ಸ್ವಲ್ಪ ಶಂಕರಪೊಳೆನೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ನಮ್ಮಮ್ಮ ಅನ್ನೋದು ನಿನ್ನ ಗೌರಮ್ಮ ಡಯಟ್ ಗೌರಮ್ಮ ಅಂತ. ನೋಡಿ, ನಾನು ಇಷ್ಟು ಥರ ಅಡುಗೆ ಮಾಡಿದ್ರು ನಮ್ಮಮ್ಮ ನನ್ನ ಗೌರಮ್ಮ ಡಯಟ್ ಗೌರಮ್ಮ ಅಂತೆ. ಅಂದರೆ ನಾನೇನು ತುಂಬ ಸ್ವೀಟ್ಗಳೆಲ್ಲ ಮಾಡೋದಿಲ್ಲ ಅಂತ. ಮತ್ತು ಇನ್ನು ಎಂಥ ಸ್ವೀಟ್ ಮಾಡ್ತಾರೆ, ಹೋಳಿಗೆ ಮಾಡಿದ್ದೀನಿ, ಆಮೇಲೆ ಎಂಥ ಪಾಯಸ ಮಾಡಿದ್ದೀನಿ. ಎರಡೇ ವಾರ ಆಗಿತ್ತಲ್ಲ, ಇದು ಮೂರನೇ ವಾರ. ನಾಳೆನೂ ಅದೇ ಸಾಬುದಾನ ಪಾಯಸ ಮಾಡ್ತೀನಿ. ನಮ್ಮ ಕಡೆ ಎಲ್ಲ ಶ್ರಾವಣ ಮಾಸದಲ್ಲಿ ಒಂದು ಸಲ ಅಡುಗೆಗಳನ್ನ ಮಾಡ್ತಾರೆ. ನಮ್ಮ ಅಜ್ಜಿಯವರು, ಹಳೆ ಮನೆ ಅಜ್ಜಿಯವರು ಒತ್ತು ಶಾವಿಗೆ ಮಾಡೋರು, ನಂಗೆ ಅದೇನೋ ನೆನಪಿದೆ. ಆದರೆ ನಮ್ಮ ಹಳೆ ಮನೆದು ಒತ್ತು ಶಾವಿಗೆ ಹೆಂಗಂದರೆ ಮರದ್ದು ಗೂಡಿರುತ್ತೆ, ಅದಕ್ಕೆ ಹಿಂಗೆ ಒತ್ತದು ಹಾರೆಕೋಲು ಹಾಕಿ ಅದು ದಪ್ಪ ದಪ್ಪ ಎಳೆ ಬರ್ತಾ ಇತ್ತು. ನಂಗೆ ಅದು ನೆನಪಾಗುತ್ತೆ. ಶ್ರಾವಣ ಮಾಸದಲ್ಲಿ ಪ್ರತಿಯೊಂದು ಹಾಲ್ಗರ್ಗೆ, ವಡೆ, ಎಲ್ಲ ಥರ ಸ್ವೀಟು ಒಂದು ಸಲ ಆಗುತ್ತೆ. ಅಂದರೆ ಸೋಮವಾರ ಮಾಡ್ತಾರೆ, ಎಂತೆಂಥದೋ ವಾರಗಳೆಲ್ಲ ಮಾಡೋರು ಅವಾಗ. ಶ್ರಾವಣ ಮಾಸದಲ್ಲಿ ಎಲ್ಲ ದಿನವೂ ಪೂಜೆನೇ ಇರ್ತಾ ಇತ್ತು. ಆವಾಗ ನಮ್ಮ ಚಿಕ್ಕಪ್ಪ ನನಗೆ ಅದನ್ನು ಮಾಡಿದಾಗ ನಾನು ಅಷ್ಟು ಇಷ್ಟಪಟ್ಟು ತಿಂತಿರ್ಲಿಲ್ಲ ಅದನ್ನು, ಅದಕ್ಕೆ ಕಾಯಿ ಹಾಲು ಮಾಡೋರು. ನಮ್ಮ ಚಿಕ್ಕಪ್ಪ ಯಾವಾಗಲೂ ನಮ್ಮನೇಲಿ ನಂಜುಳ ಮಾಡಿದಾರೆ ಬಾರೆ ಅಂತ ಕರೆಯೋ, ನಾನು ಸಣ್ಣಕ್ಕಿರ್ತಾನೆ. ನಂಗೆ ಅದು ಒಚ್ಚಾಗೆ ಅಂದ ತಕ್ಷಣ ನಂಗೆ ನಂಗೆ ಚಿಕ್ಕಪ್ಪನ ನೆನಪಾಗ, ಸಣ್ಣ ಚಿಕ್ಕಪ್ಪ ಹಂಗೆ ಹೇಳೋನು, ನಂಜುಳ ಮಾಡಿದ್ದಾರೆ ಬಾ ಅಂತ ಹೇಳ್ತಾರೆ. ನಮ್ಮ ಅಜ್ಜಿಯರು ಯಾವಾಗಲೂ ಶ್ರಾವಣ ಮಾಸದಲ್ಲಿ ತಪ್ಪಿಸ್ತಿರ್ಲಿಲ್ಲ ಅದನ್ನು. ನನಗೇನು ಅದು ಅಷ್ಟು ಇಷ್ಟ ಅಲ್ಲ, ನಮ್ಮನೆಯವ್ರಿಗೆ ಭಾಳ ಇಷ್ಟ, ಆದರೆ ಅವರಿಗೆ ಸ್ವೀಟ್ ಇಷ್ಟ ಅಲ್ಲ. ಚಿತ್ರಾನ್ನದ ಖಾರ ಥರ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ಈಗ ನಾನು ಸ್ವಲ್ಪ ದೀಪ ಎಲ್ಲ ತೊಳ್ಕೊಳೋದಿದೆ, ಅದೆಲ್ಲ ತೊಳ್ಕೊಂಡು ಇನ್ನು ನಾಳೆ ಸಿಗ್ತೀನಿ ನಿಮಗೆ. ಮತ್ತೆ ವ್ಲಾಗ್ನ ಮುಂದುವರ್ಸೋದಿಲ್ಲ, ನಾಳೆ ಬೆಳಗ್ಗೆ ಪೂಜೆಯಿಂದ ವ್ಲಾಗ್ನ ನಿಮಗೆ ತೋರಿಸ್ತೀನಿ ಆಯಿತಾ.
ವಿಡಿಯೋನ ನಾಳೆಯಿಂದ ಶುರು ಮಾಡೋಣ ಅಂತ ಹೇಳಿದೆ ಅಲ್ಲ. ಅಮ್ಮ ಫೋನ್ ಮಾಡಿದ್ರಲ್ವ, ನಾಳೆ ಏನು ತಿಂಡಿ ಮಾಡ್ತೀಯಾ ಅಂತ ಕೇಳಿದ್ರು. ನಾನು ಹುಷಾರಿದ್ದಿದ್ರೆ ಯಾವಾಗಲೂ ದೋಸೆಗೆ ಆ ಥರ ನೆನೆಸ್ಕೊತಿದ್ದೆ ಅಲ್ಲ, ಏನೂ ಮಾಡಿಲ್ಲ ರೆಡಿ ಅಂತ ಅಂದೆ. ಆಮೇಲೆ ಅಂದ್ರವರು, ಅವತ್ತು ರವೆ ಮಾಡಿಸ್ಕೊಟ್ಟಿದ್ದೆ ಅಲ್ಲ, ಅದನ್ನು ಸಾಣಿಸ್ಬಿಟ್ಟು ಹುರಿದು ಅಕ್ಕಿ ರವೆ ಉಪ್ಪಿಟ್ಟು ಮಾಡು, ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿದ್ರು. ಅವರು ಕೂಡ ಮಾಡಿದ್ರಂತೆ ಈ ಥರ, ಅದಕ್ಕೆ ಮಾಡು ಅಂತ ಹೇಳಿದರು. ನಾನು ಯಾವಾಗಲೂ ಅಕ್ಕಿ ರವೆ ಉಪ್ಪಿಟ್ಟನ್ನ ನಾನೇ ರವೆ ಮಾಡಿ ಈ ಥರ ಸಾಣಿಸಿ ಮಾಡ್ತಾಯಿದ್ದೆ. ಮತ್ತು ಅಮ್ಮ ಹೇಳಿದ್ರಲ್ಲ ನೋಡೋಣ ಅಂತ ಸಾಣಿಸ್ದೆ. ಆವಾಗಲೇ ಗೊತ್ತಾಯಿತು, ಹೋ ಸ್ವಲ್ಪ ದೊಡ್ಡ ದೊಡ್ಡದಿದೆ ಅಂತ ಹೇಳಿ. ಒಂದೊಂದು ಸಲ ಏನಾಗುತ್ತೆ ಅಂದರೆ ರವೆ ಮಿಷನ್ನಿಗೆ ಕೊಟ್ಟಾಗ ಸಣ್ಣ ಒಡೆದು ಬಿಟ್ಟಿರ್ತಾರೆ, ಆವಾಗ ಕಡುಬು ಕೂಡ ಒಂಥರ ಮೆತ್ತ ಮೆತ್ತಗಾಗುತ್ತೆ, ಇಡ್ಲಿ ಕೂಡ ಮಾಡೋಕ್ಕೆ ಬರಲ್ಲ. ಆದರೆ ಈ ರವೆ ತುಂಬ ಚೆನ್ನಾಗಿತ್ತು, ಹಾಗಾಗಿ ಅದನ್ನು ಸಾಣಿಸಿ ಅದರಲ್ಲಿ ಹಿಟ್ಟನ್ನು ತೆಗೆದು ಈಗ ರವೆನ ಹುರ್ಕೊತಾ ಇದ್ದೀನಿ. ಇದೇನಪ್ಪ ಅಂದರೆ ಸಣ್ಣ ಉರಿ ಮಾಡಿನೇ ತುಂಬ ಹೊತ್ತು ಹುರಿಬೇಕು, ಕೆಂಪಾಗೋ ತನಕ. ಆವಾಗ ಉಪ್ಪಿಟ್ಟು ಚೆನ್ನಾಗಾಗುತ್ತೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಮಂಗಳವಾರದ ವ್ಲಾಗ್ ಇದು. ಬೆಳಗ್ಗೆ ಎದ್ದೋಳು ಫಸ್ಟು ಸಿಂಬಂಗೆ ಅನ್ನ ಇರಲಿಲ್ಲ, ಹಾಗಾಗಿ ಫಸ್ಟ್ ಅವನಿಗೆ ಅನ್ನ ಕಿಟ್ಕೊಳ್ಳೋಣ ಅಂತ ಅನ್ನ ಕಿಟ್ಕೊಂಡಿದ್ದೀನಿ ನಾನು. ಹಾಗೆಯೇ ತಲೆಗೆ ನಾನು ಸ್ವಲ್ಪ ದಾಸವಾಳ ಸೊಪ್ಪು ಹಾಗೆಯೇ ಮೆಹಂದಿ ಎಲೆ ಕೂಡ ಇತ್ತು, ಅದೆರಡನ್ನೂ ಮಿಕ್ಸ್ ಮಾಡಿ ಹಚ್ಕೊಂಡಿದ್ದೀನಿ. ಅದಕ್ಕೆ ನೀವು ಮೆಂತೆ ಕೂಡ ಮಿಕ್ಸ್ ಮಾಡಿ ಹಚ್ಕೋಬೋದು. ಮಳೆಗಾಲದಲ್ಲಿ ಸ್ವಲ್ಪ ಮೆಂತೆ ತಂಪಾಗುತ್ತಲ್ವ, ಹಾಗಾಗಿ ನಾನು ಮೆಂತೆ ಹಚ್ಕೊಂಡಿಲ್ಲ ಇವತ್ತು ಹಚ್ಕೊಂಡೆ, ಆದರೆ ಏನೂ ಆಗಿಲ್ಲ.
ತಲೆನೋವಿತ್ತಲ್ವ, ಸ್ವಲ್ಪ ಹೆದರಿ ಹೆದರಿ.
ನಾನು ಯಾವಾಗಲೂ ದಾಸವಾಳ ಸೊಪ್ಪನ್ನ ಹಚ್ಕೊತಾ ಇದ್ದೆ, ಇವಾಗ ಬಿಟ್ಟುಬಿಟ್ಟಿದ್ದೆ. ಹಾಗಾಗಿ ನಿನ್ನೆ ಸಂಜೆ ಹೂ ಕೊಯ್ಯೋಳು ಹಾಗೆ ಒಂದು ಹತ್ತು ಎಲೆ ದಾಸವಾಳ ಎಲೆ ಕೂಡ ಕೊಯ್ಕೊ ಬಂದಿದ್ದೆ. ನಿನ್ನೆ ರವೆನ ಹುರಿದಿಟ್ಟಿದ್ದೆ ಅಲ್ಲ, ಅದು ಪೂರ್ತಿ ತಣ್ಣಗಾಗಲಿ ಅಂತ ಹಾಗೆ ಒಂದು ಚಿಬ್ಲನ ಮುಚ್ಚಿ ಇಟ್ಟಿದ್ದೆ. ಇವತ್ತು ಅದನ್ನು ಬಾಕ್ಸಿಗೆ ಬಾಟ್ಲಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ನಮ್ಮ ಮನೆಯವರಿಗೆ ಟೀ ಕೂಡ ಇಟ್ಟಿದ್ದೀನಿ. ಬೇಗ ಎದ್ದಿದ್ದೆ, ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ. ಎಷ್ಟು ಬೇಗ ಎದ್ದರು ಎಷ್ಟಾದರೂ ಕೆಲಸನೇ ಮುಗಿಯಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಮಾಡಿರೋ ಕೆಲಸನೇ ಪದೇ ಪದೇ ಮಾಡ್ತೀನೇನೋ ಅಂತ ಅನಿಸುತ್ತೆ ಒಂದೊಂದು ಸಲ ನನಗೆ. ಹಾಗೆಯೇ ನೆಲ ಒರೆಸಿ ಎಲ್ಲ ಆಯಿತು. ಇವಾಗ ನಾನು ದೇವ್ರ ಪೂಜೆಗೆ ಹೂವನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಟೀ ಕುಡ್ದು ಕೂಡ ಆಯಿತು, ಸ್ನಾನ ಕೂಡ ಆಯಿತು. ಇವಾಗ ಫಸ್ಟು ನಾನು ಅನ್ನ ಮಾಡ್ತಾಯಿದ್ದೀನಿ. ಇವತ್ತು ಪಲ್ಯ ಏನೂ ಮಾಡೋದಿಲ್ಲ, ಬರೀ ಅನ್ನ ಕೋಸಂಬರಿ ಹಾಗೆಯೇ ಚಕ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆಲ್ಲ, ಅದನ್ನು ಕೂಡ ಮಾಡ್ತೀನಿ. ಫಸ್ಟು ಈಗ ಅನ್ನಕ್ಕೆ ಇಟ್ಕೊಂಡ್ಬಿಟ್ರೆ ನನಗೆ ಆಮೇಲೆ ನೈವೇದ್ಯ ಮಾಡೋದಕ್ಕೆಲ್ಲ ಈಸಿ ಆಗುತ್ತೆ ಅಂತ ಹೇಳಿ ನನಗೆ ಕುಕ್ಕರ್ ಮತ್ತು ಬೇಕಿತ್ತು, ಹಾಗಾಗಿ ಅನ್ನಕ್ಕೆ ನಾನು ಈ ಥರ ಇಡ್ತಾಯಿದ್ದೀನಿ. ಸಾಬುದಾನನ ಕೂಡ ನಾನು ನೆನೆಸಿದ್ದೆ ಬೆಳಗ್ಗೆ ಎದ್ದೊಳೆನೆ, ಈಗ ಅದನ್ನು ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಅದರಲ್ಲಿರೋ ಸ್ವಲ್ಪ ನೀರಿತ್ತು, ಅದನ್ನು ಇಟ್ಟು ಹಾಗೆ ಇದರ ಇದನ್ನು ಈಗ ನಾನು ಹಾಲಲ್ಲಿ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ನಾನು ಬಾಗಿಲು ಪೂಜೆ ಹಾಗೆ ಗಂಗೆ ಪೂಜೆ ಎಲ್ಲ ಮಾಡಿಕೊಂಡು ಗಂಗೆ ತುಂಬ್ಕೋಬೋದಲ್ವ. ಅಷ್ಟೊತ್ತಿಗೆ ಕುಕ್ಕರ್ ಕೂಡ ವಿಷಲ್ ಹೊಡೀತು. ಆಮೇಲೆ ನನಗೆ ಪೂಜೆ ಕುತ್ಕೊಂಡ್ರೆ ಆರಾಮಾಗಿ ಪೂಜೆನ ಕೂಡ ಮಾಡಬಹುದು. ಸಾಬುದಾನ ನೆನೆಸಿರೋದ್ರಿಂದ ಬೇಗ ಬೆಂದುಬಿಡುತ್ತೆ, ನೋಡ್ಬೋದು ಕೆಳಗಡೆ ಹಿಡಿದು ಬಿಟ್ಟಿದೆ. ಇದಕ್ಕೆ ನಾನೀಗ ಸಕ್ಕರೆ ಮತ್ತು ಏಲಕ್ಕಿ ಪುಡಿ ಹಾಕಿ ಇದನ್ನು ಆಫ್ ಮಾಡ್ತೀನಿ. ಈಗ ಈ ಪಾಯಸಕ್ಕೆ ಗೋಡಂಬಿ ದ್ರಾಕ್ಷಿ ಆ ಥರ ಏನೂ ಹಾಕಬಾರ್ದು, ಹಾಗೇ ಚೆನ್ನಾಗಾಗುತ್ತೆ. ಇದಕ್ಕೆ ಶಾವಿಗೆ ಪಾಯಸಕ್ಕಾದರೆ ಅದು ಗೋಡಂಬಿ ಎಲ್ಲ ಮಧ್ಯ ಮಧ್ಯೆ ಸಿಕ್ಕರೆ ಚೆನ್ನಾಗಿರುತ್ತೆ. ಇದು ಶಾ ಸಾಬುದಾನನೇ ಬಾಯಿಗೆ ಸಿಗುತ್ತಲ್ವ, ಹಾಗಾಗಿ ಅದೇ ಚೆನ್ನಾಗಿರುತ್ತೆ. ಹಾಗೆಯೇ ಈಗ ಪೂಜೆನ ಶುರು ಮಾಡಿದ್ದೀನಿ. ನಾನು ಯಾವಾಗಲೂ ಮಂಗಳಗೌರಿ ಪೂಜೆ ಮಾಡಿ ಮನೆಯಲ್ಲಿರೋ ದೇವ್ರನ್ನ ಪೂಜೆ ಮಾಡ್ತಾಯಿದ್ದೆ. ನನಗೆ ಯಾರೋ ಅದನ್ನು ಗಮನಿಸಿ ಹೋದ ವೀಡಿಯೋದಲ್ಲಿ ನನಗೆ ಕಮೆಂಟ್ ಹಾಕಿದರು, ಫಸ್ಟು ಮನೆಯಲ್ಲಿರೋ ದೇವರಿಗೆ ಪೂಜೆ ಮಾಡ್ಕೊಳ್ಳಿ, ಆಮೇಲೆ ಈ ದೇವರಿಗೆ ಪೂಜೆ ಮಂಗಳಗೌರಿಗೆ ಪೂಜೆ ಮಾಡಿ ಅಂತ. Thank you so much. ಹಾಗೆಯೇ ಇವತ್ತು ನಾನು ಮನೇಲಿರೋ ದೇವರಿಗೆ ಫಸ್ಟ್ ಪೂಜೆ ಮಾಡಿಕೊಂಡು ಆನಂತರ ಮಂಗಳಗೌರಿ ಪೂಜೆನ ನಾನು ಮಾಡ್ತಾಯಿದ್ದೀನಿ.
ನಾನು ಮಂಗಳಗೌರಿ ಅಷ್ಟೋತ್ತರನ ಮೊಬೈಲಲ್ಲಿ ಹಾಕ್ಕೊಂಡು ಪೂಜೆನ ಮಾಡ್ತೀನಿ. ಅದು ಕೇಳ್ತಾ ಪೂಜೆ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಹಾಗೆಯೇ ಲಕ್ಷ್ಮೀ ಪೂಜೆ ಮಾಡಬೇಕಿದ್ರು ಅಷ್ಟೇ, ಲಕ್ಷ್ಮೀ ಅಷ್ಟೋತ್ತರನ ಹಾಕ್ಕೊಂಡು ಪೂಜೆನ ಮಾಡ್ಬೋದು. ನನಗೆ ಒಬ್ಬರು ಕಮೆಂಟಲ್ಲಿ ಹಾಕಿದರು, ನೀವು ಕುಂಕುಮಾರ್ಚನೆ ಕೂಡ ಮಾಡಿ ಅಂತ ಹಾಕಿದರು. ನೋಡೋಣ, ನೆಕ್ಸ್ಟ್ ಇಯರ್ ಖಂಡಿತ ಮಾಡ್ತೀನಿ. ಹಾಗೆಯೇ ಒಬ್ಬರು ಹಾಕಿದರು ನನಗೆ ಗಂಟೆನ ಬಾರಿಸ್ಬಾರ್ದು ಅಂತ ಹೇಳಿ, ಅವರು ಬಾರಿಸೋದಿಲ್ಲ ಅಂತೆ. ನಾನು ಮುಂಚೆಯಿಂದನೂ ಬಾರಿಸ್ತಾ ಇರೋದ್ರಿಂದ ನನಗೆ ಗಂಟೆ ಬಾರಿಸ್ತಾ ಇದ್ದರೆ ಪೂಜೆ ಆಗಿದೆ ಅಂತ ಅನಿಸಲ್ಲ. ಹಾಗಾಗಿ ನಾನು ಗಂಟೆನ ಬಾರಿಸ್ತಾ ಇದ್ದೀನಿ. ನಾನು ಪೂಜೆ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಈಗ ತಿಂಡಿ ರೆಡಿ ಮಾಡ್ತಾ ಇದ್ದೀನಿ, ಉಪ್ಪಿಟ್ಟು.
ಅದಲ್ಲ ಅಲ್ಲಿ ಮೇಲೆ ಸಾಕು. ನಮ್ಮನೆ ಸಾಸಿವೆ ಯಾವುದು, ಸೋಂಪಿನ ಕಾಳು ಯಾವುದೋ ಗೊತ್ತಿಲ್ಲ. ಅವರು ಯಾರಿಗೋ ಹುಷಾರಿಲ್ಲ, ಅವರು ನೋಡಕ್ಕೆ ಹೋಗ್ಬೇಕಂತೆ. ಹೋಗಿ ಹಾಗೆ ಊಟಕ್ಕೆ ಬರ್ತಾರಂತೆ. ಊಟಕ್ಕೆ ಬರಲ್ಲೇನಾ ಅಂದ್ಕೊಂಡಿದ್ದೆ ನಾನು, ಊಟಕ್ಕೆ ಈಗ ಬರ್ತಾರಂತೆ. ಲೇ ಅರ್ಜೆಂಟ್ ಮಾಡ್ತಾ ಇದ್ದಾರೆ. ತುರ್ ತುರಿದಿರೋ ಕಾಯಿ ಇಲ್ಲ ರೀ, ಇಲ್ಲ ಇಲ್ಲ ಅದು ಕ್ಲಿಪ್ಪು ಎಲ್ಲ ಸಿಗಲಿಲ್ಲ.
ವಾಯಿ ಹೂ ಬಿತ್ತು ಮತ್ತೆ.
ಹಾಗಾಗಿ ಒಂಚೂರು ಹಾಗೆ ಹೂನ ಮುಡ್ಕೊಂಡೆ ಸಣ್ಣ ಅದಕ್ಕೆ ಜಟ್ಪಟ್ ಅಂತ ಉಪ್ಪಿಟ್ಟು ಮಾಡಿಕೊಡ್ತಾ ಇದ್ದೀನಿ. ನೀವು ಸ್ನಾನ ಮಾಡ್ಕೊಂಬರೋದಿದ್ರೆ ನೀರು ಕಾದಿರಲಿಲ್ಲ ನಿನ್ನೆ, ಬಿಸಿಲು ಅಷ್ಟಿದ್ರು ಯಾಕೋ ಗೊತ್ತಿಲ್ಲ ಸೋಲಾರಲ್ಲಿ ನೀರು ಕಾದಿರಲಿಲ್ಲ. ನೀವು ತಿಂಡಿ ತಿಂಡಿ ಹೋಗ್ತೀರಾ?
ತಿಂದು ತಿಂದೇ ಹೋಗ್ಬೇಕು. ನಮ್ಮ ಸೈಕಲ್ ತಪ್ಪಿದ್ರೆ ಆಗಲ್ಲ.
ಟೈಮ್ ಏನಾಗಿಲ್ಲ ಅಂತ ಬೇಗ ಬಂದ್ಕೊಂಡು ಅರ್ಜೆಂಟ್ ಮಾಡ್ತಾ ಇದ್ದಾರೆ. ಸೂಜ್ ಮೆಣಸು ಹಾಕಿದ್ದೀನಿ, ಅದ್ರದ್ದು ಘಾಟು ಬಂದರೆ ಈಗ ಮತ್ತೆ ನೂರು ಸೀನ್ ಹೊಡಿತೀನಿ ನಾನು. ನಂದು ಎಲ್ಲ ಕೆಲಸ ಆಗಿದೆ, ಚೂರು ಚಕ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ಊಟ ಆತಲ್ಲ, ಅನ್ನ ಆಗಿದೆ, ಪುಳಿಯೋಗರೆ ಖಾರ ಆಗಿದೆ, ಪಾಯಸ ಆಯಿತು. ನಾಲ್ಕು ನಾಲ್ಕು ಚಕ್ಲಿ ಮಾಡ್ಕೊಂಡ್ಬಿಡ್ತೀನಿ, ನಿಮ್ಗೆ ಇನ್ನೊಂದಿನ ಮಾಡೋಕ್ಕಾಗುತ್ತಲ್ವಾ?
ಹ್ಞೂ.
ಚಕ್ಲಿ ಹೇಗಿದೆ ಅಕ್ಕ?
ಆ ಕಡೆ ಉಪ್ಪಿಟ್ಟಿಗೆ ಇಟ್ಟಿದ್ದೀನಿ, ಈ ಕಡೆ ಮತ್ತು ಚಕ್ಲಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದಲ್ಲ, ಮಾಡಬೇಕು ಅಂತ ಅಂದ್ಕೊಂಡಾಗ ಅದು ಮಾಡದೇ ಇದ್ದರೆ ನನಗೆ ಸಮಾಧಾನ ಆಗೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಮಾತ್ರ ಮಾಡೋಣ ಅಂತ ಚಕ್ಲಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಚಕ್ಲಿ ಹಿಟ್ಟಿಗೆ ನಾನು ಸ್ವಲ್ಪ ಉಪ್ಪು ಹಾಗೆಯೇ ಬೆಣ್ಣೆ, ಆಮೇಲೆ ಬಿಸಿ ನೀರನ್ನು, ಕುದಿ ಕುದಿ ಇರೋ ನೀರನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಇದನ್ನು ನಾದ್ಕೋಬೇಕು. ಬಿಸಿ ನೀರು ಹಾಕಿ ಸ್ವಲ್ಪ ಹೊತ್ತು ಇಟ್ಟರೆ ತುಂಬ ಚೆನ್ನಾಗಿ ಆಗುತ್ತೆ. ನನಗೆ ಅಷ್ಟೆಲ್ಲ ಟೈಮ್ ಇರಲಿಲ್ಲಲ್ಲ, ಹಾಗಾಗಿ ನಾನು ಒಂದು ದೊಡ್ಡ ತಟ್ಟೆಗೆ ಹಾಕ್ಕೊಂಡು ಚೆನ್ನಾಗಿ ನಾದಬೇಕಾಗಿತ್ತು. ಮತ್ತು ಅದೆಲ್ಲ ಯಾರು ಮಾಡ್ತಾರೆ ಅಂತ ಹೇಳಿ ನಾನು ಅದೇ ಇದರಲ್ಲೇ ನಾದ್ಕೊಂಡೆ. ಕರೆಕ್ಟು ಒಂದು ಚಕ್ಲಿ ಒಳ್ಳಲ್ಲಿ ಒಂದು ಚಕ್ಲಿಗಾಗಷ್ಟು ಆಯಿತು. ಈಗ ಚಕ್ಲಿ ಮಾಡ್ತಾ ಇದ್ದೀನಿ. ನಮ್ಮನೆಯವರು ಆ ಕಡೆ ತಿಂಡಿಗೆ ಅವರೇ ಬಾಳೆಲೆಲ್ಲ ತಂದ್ಕೊಂಡು ರೆಡಿ ಮಾಡ್ಕೊಂಡಿದ್ದಾರೆ. ಹಾಗೆಯೇ ಮಧ್ಯೆ ಹೋಗಿ ಒಂದು ಸ್ವಲ್ಪ ಕಾಯಿ ಕೂಡ ತುರ್ಕೊಟ್ಟೆ, ಯಾಕಂದರೆ ಅಕ್ಕಿ ರವೆ ಉಪ್ಪಿಟ್ಟಿಗೆ ಕಾಯಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ಅದು ಚಕ್ಲಿ ಒಳ್ಳೆ ತೊಳೆದಿದ್ದೆ ಅಲ್ಲ, ಅದನ್ನು ಒರೆಸ್ಕೊಂಡ್ಲು ಇಲ್ಲ, ಅರ್ಜೆಂಟ್ ಅರ್ಜೆಂಟಿಗೆ ಹಾಗೆ ಮಾಡ್ತಾಯಿದ್ದೀನಿ. ಅದಕ್ಕೆ ಅದರಲ್ಲಿ ನೀರು ಕೂಡ ಬೀಳ್ತಾ ಇದೆ. ನಾನು ಹಾಗೆ ಬಿಡೋಣ ಅಂತ ಅಂದ್ಕೊಂಡೆ ಸೀದಾ, ಆದರೆ ಎಡೆ ಮಾಡೋದಕ್ಕೆ ಈ ಥರ ಚಕ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಈ ಥರ ಒಂದು ಸ್ವಲ್ಪ ಮಾತ್ರ ಮಾಡಿಕೊಂಡೆ. ಆಮೇಲೆ ಉಳಿದಿರೋದೆಲ್ಲ ಹಾಗೆ ಮುರುಕು ಅಂತಾರಲ್ವ, ಆ ಥರನೇ ಬಿಟ್ಟೆ. ಈ ಕಡೆ ಉಪ್ಪಿಟ್ಟು ಕೂಡ ಆಯಿತು. ಆದರೆ ಉಪ್ಪಿಟ್ಟು ಕೆಳಗಡೆ ಸ್ವಲ್ಪ ಸೀದೋದಂಗೆ ಆಗಿಬಿಟ್ಟಿತ್ತು. ಕಾಯಿ ತುರಿನ ಇವಾಗ ಹಾಕಿದೆ ನಾನು, ಆಗಲೇ ಹಾಕಿರಲಿಲ್ಲ. ಹಾಗೆಯೇ ಕೋಸಂಬರಿಗೆ ಕೂಡ ನಾನು ಚಕ್ಲಿ ಮಾಡ್ತಾ ಮಾಡ್ತಾನೆ ಕೋಸಂಬರಿಗೆ ಕೂಡ ಹೆಚ್ಕೊಂಡೆ. ಮಧ್ಯಾಹ್ನ ಊಟಕ್ಕೆ ಬೇಕಾದರೆ ಆಮೇಲೆ ಮಾಡ್ಕೋಬೋದು ಅಂತ. ಅಷ್ಟೊತ್ತಿಗೆ ಎಣ್ಣೆ ಕೂಡ ಕಾದಿತ್ತು. ಅದಕ್ಕೆ ಸ್ವಲ್ಪ ಕಾದಿರೋ ಎಣ್ಣೆ ಕೂಡ ಹಾಕ್ಬೋದು. ನಾನು ಅದಕ್ಕೆ ಬೆಣ್ಣೆ ಹಾಕಿದ್ದೆ. ಅಷ್ಟೆಲ್ಲ ನನಗೆ ಇದೆಲ್ಲ ಕಾಯಿಸಿ ಹಾಕಿ ಮಾಡೋಷ್ಟು ಟೈಮ್ ಇರಲಿಲ್ಲಲ್ಲ, ಹಾಗಾಗಿ. ಆದರೆ ಬೆಣ್ಣೆ ಹಾಕಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ಹಲ್ಲೆ ಯಾರು ಇಲ್ಲದೆ ಇರೋರು, ಅಂದರೆ ಮನೇಲಿ ಯಾರಾದರೂ ವಯಸ್ಸಾದವರು ಇರ್ತಾರಲ್ವ, ಅವರಿಗಾದರೆ ಸ್ವಲ್ಪ ಬೆಣ್ಣೆ ಜಾಸ್ತಿ ಹಾಕಿ ಮಾಡಿಕೊಡಿ, ಆವಾಗ ತುಂಬ ಗರಿ ಗರಿಯಾಗಿರುತ್ತೆ. ಇಲ್ಲಾಂದರೆ ನಾನು ಕಾಯಿ ಇರುತ್ತೆ ಗೊತ್ತಾ, ಹಸಿ ಕಾಯಿನ ತುರಿದ್ಬಿಟ್ಟು ಅದರದ್ದು ಕಾಯಿ ಹಾಲಿರುತ್ತಲ್ವ, ಅದನ್ನು ಕೂಡ ಹಾಕಿದ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಮತ್ತು ಎಣ್ಣೆ ಕೂಡ ಕುಡಿಯೋದಿಲ್ಲ ಅಂತ ಹೇಳ್ತಾರೆ. ಇವತ್ತು ನಾನು ಮಾಡಿದ್ದೆ ಸ್ವಲ್ಪ ಅಲ್ಲ, ಹಾಗಾಗಿ ನಾನು ಆ ಥರ ಏನೂ ಸಂಭ್ರಮ ಮಾಡೋಕ್ಕೆ ಹೋಗಲಿಲ್ಲ. ಹೇಗಿತ್ತೋ ಹಾಗೆ ಮಾಡಿದೆ. ಈ ಥರ ನಾಲ್ಕು ಎಂಟು ಚಕ್ಲಿ ಮಾತ್ರ ಸುತ್ತಿದೆ. ಅದು ಏನು ಗೊತ್ತಾ, ಚೆನ್ನಾಗಿ ನಾದಿರಲಿಲ್ಲಲ್ಲ, ಕಟ್ ಕಟ್ ಆಗ್ತಾಯಿತ್ತು. ಸುತ್ತೋದಕ್ಕೇ ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ. ಇನ್ನೇನು ಚಕ್ಲಿ ಹಬ್ಬ ಶುರುವಾಗೇ ಹೋಯಿತು. ಗಣಪತಿ ಹಬ್ಬದಲ್ಲಿ ಎಲ್ಲರ ಮನೇಲೂ ಚಕ್ಲಿ ಮಾಡೇ ಮಾಡ್ತಾರೆ ನಮ್ಮ ಹಳ್ಳಿ ಕಡೆ ಅಂತೂ.
ಹಾಗೆಯೇ ಅಡುಗೆ ಎಲ್ಲ ಆಯ್ತಲ್ವ, ಈಗ ಎಡೆ ಕೂಡ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ತೋಟದಲ್ಲೇ ಬಿಟ್ಟಿರೋ ಬಾಳೆಹಣ್ಣು ಹಾಗೆಯೇ ಪೇರಲೆ ಹಣ್ಣು ಕೂಡ ತಂದಿದ್ದರು ನಮ್ಮ ಮನೆಯವರು, ಅದನ್ನು ಕೂಡ ದೇವರಿಗೆ ನೈವೇದ್ಯಕ್ಕೆ ಹಾಕಿದ್ದೀನಿ. ಖುಷಿ ಅಂತ ಅನ್ನಿಸ್ತು, ಏನೋ ಒಂಥರ ನಮ್ಮ ತೋಟದಲ್ಲಿ ಬೆಳೆದಿರೋದು ಅಂದರೆ ಒಂದು ಖುಷಿ ಅಲ್ವಾ. ಹಾಗಾಗಿ ಬಾಳೆಕೊನೆ ಅಂತೂ ತಂದಿಟ್ಟು ಯಾವ ಕಾಲ ಆಗಿತ್ತು ಗೊತ್ತಾ, ಈ ವಾರ ಹಣ್ಣಾಗಿದೆ. ಆಷಾಢದಲ್ಲೇ ತಂದಿಟ್ಟಿದ್ರು, ಶ್ರಾವಣದಲ್ಲಿ ಅಂತೂ ಇಂತೂ ಹಣ್ಣಾಯಿತು. ಈಗ ದೇವರಿಗೆ ಎಡೆ ಮಾಡ್ತೀನಿ, ಹಾಗೆ ಆಮೇಲೆ ನಾನು ಕೂಡ ತಿಂಡಿನ ತಿಂತೀನಿ. ಆಮೇಲೆ ಚಕ್ಲಿನ ನಾನು ಈ ಥರ ಬಿಟ್ಟೆ, ಅದು ಎಣ್ಣೆ ಸ್ವಲ್ಪ ಕಮ್ಮಿ ಆಯಿತು. ನಾನು ಮಾಡಿದ್ದೆ ಸ್ವಲ್ಪ ಅಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಮಾತ್ರ ಹಾಕ್ಕೊಂಡು ಕರೆದೆ. ಹಾಗೆಯೇ ಈಗ ದೇವರಿಗೆ ಎಡೆ ಕೂಡ ಮಾಡ್ತಾಯಿದ್ದೀನಿ. ಈ ಮೂರನೇ ಮಂಗಳಗೌರಿ ಪೂಜೆ ಕೂಡ ಆಗೇ ಹೋಯಿತು. ಅದು ಎಷ್ಟು ಬೇಗ ದಿನಗಳು ಹೋಗ್ತವೆ ಅಂತ ನನಗಂತೂ ನಿಜವಾಗ್ಲೂ ಆಶ್ಚರ್ಯ ಅಂತ ಅನ್ನಿಸ್ತಾ ಇದೆ. ಇನ್ನು ಒಂದು ವಾರ ಮಾತ್ರ ಸಿಗುತ್ತೆ ನಮಗೆ, ಇನ್ನು ಮುಂದಿನ ವರ್ಷನೇ ಕಾಯಬೇಕು ಈ ಮಂಗಳಗೌರಿ ಪೂಜೆ ಮಾಡೋದಕ್ಕೆ. ಏನೋ ಒಂಥರ ಶ್ರಾವಣ ಮಾಸ ಅಂದರೆ ಏನೋ ಒಂಥರ ಖುಷಿ ಖುಷಿ ಅಂತ ಅನ್ನಿಸ್ತಿರುತ್ತೆ. ಮುಗಿತಾ ಬಂತು ಅಂದರೆ ಬೇಜಾರು ಥರ ಅನಿಸುತ್ತೆ. ಈ ಗಡಿಬಿಡಿ ಆ ಇದರಲ್ಲೂ ಏನೋ ಒಂದು ಖುಷಿ ಅಂತ ಇರುತ್ತೆ.
ಪೂಜೆ ಎಲ್ಲ ಮುಗೀತು. ಇನ್ನೊಂದು ಒಬ್ಬೆ ಕರಿಯಷ್ಟು ಕರೆದಾಯಿತು, ಹಿಟ್ಟಿತ್ತು. ಆಮೇಲೆ ನಾನು ಎರಡು ಒಬ್ಬೆನ ಹಾಗೆ ಸುಮ್ಮನೆ ಹಿಂಗೆ ಬಿಟ್ಟೆ. ಇದೊಂದು ಲಟ್ಗಿ ಥರ ಮಾಡಿದ್ದೀನಿ. ನಮ್ಮಲ್ಲಿ ಈ ಹಬ್ಬದಲ್ಲಿ ಈ ಥರ ಲಟ್ಗಿ ಅಂತ ಮಾಡ್ತಾರೆ. ಚಕ್ಲಿ ಹಿಟ್ಟೆ ಈ ಥರ ಶೇಪಲ್ಲಿ ಮಾಡ್ತಾರೆ. ಕೋಡ್ಬಳೆ ಮಾಡ್ತೀರಲ್ವ ಅದೇ ಥರ, ಅಂದರೆ ಇಷ್ಟು ಸಣ್ಣ ಮಾಡಲ್ಲ, ದೊಡ್ಡ ದೊಡ್ಡದು ಇಷ್ಟಿಷ್ಟು ದೊಡ್ಡದೇ ಮಾಡ್ತಾರೆ. ಇದು ಚೆನ್ನಾಗಿ ಹಿಟ್ಟನ್ನ ನಾದಬೇಕು. ಬಿಸಿ ನೀರು ಹಾಕಿ ಒಂದು ಅರ್ಧ ಗಂಟೆ ಅದರಲ್ಲಿ ಬೇಯಬೇಕು ಆ ಹಿಟ್ಟು, ಆವಾಗ ಚೆನ್ನಾಗಿ ಬರುತ್ತೆ. ಇದು ನನಗೆ ಸುಳ್ಳಿ ಸುತ್ತಕ್ಕೆ ಬರಲಿಲ್ಲ, ಎಲ್ಲ ಕಟ್ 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 ಆಗ್ತಾ ಇರ್ತದೆ. ಅದ್ರಲ್ಲಿ ಬೇರೆ ನಾನು ಸ್ವಲ್ಪ ಬೆಣ್ಣೆ ಜಾಸ್ತಿ ಹಾಕಿದ್ನಾ, ಮತ್ತು ಎಣ್ಣೆ ಎಲ್ಲ ಯಾರು ಬಿಸಿ ಮಾಡಿ ಎಲ್ಲ ಹಾಕ್ತಾರೆ ಅಂತ ಹೇಳಿ ಬೆಣ್ಣೆ ಜಾಸ್ತಿ ಹಾಕಿದೆ. ಬೆಣ್ಣೆ ಮುರುಕು ಥರನೂ ಆಗುತ್ತೆ ಅಂತ ಹೇಳಿ ಅದು ಬೆಣ್ಣೆ ಹಾಕಿದ್ರೆ ಹಾಗೆ ಸುಳ್ಳಿ ಸುತ್ತಕ್ಕೆ ಬರಲ್ಲ. ಒಂದು ಹೂವು ಹಾಕ್ರಿ ದೇವರಿಗೆ. ಇವತ್ತು ಬೇಗ ಸ್ನಾನ ಮಾಡಿದ್ದಾರೆ, ಇಲ್ಲಾಂದ್ರೆ ದಿನ ಸಂಜೆ ಸ್ನಾನನಾ?
ದೇವರೇ ಒಳ್ಳೇದು ಮಾಡು.
ಹ್ಞೂ ಅಷ್ಟೇ, ದೇವರೇ ಒಳ್ಳೇದು ಮಾಡಪ್ಪ. ತಿಂಡಿ ತಿನ್ಲ ನಾನು?
ತಿನ್ನು.
ಹೊರಟ್ರ ನೀವು?
ಏನು?
ಹಾಂ,
ನಿಮಿಷ.
ಅವ್ರು ಯಾವಾಗ ಪೂಜೆ ಮಾಡಬೇಕಿದ್ರು ನಾನು ಅವಾಗ ಮಾತಾಡ್ಸೋದು ಅವ್ರನ್ನ. ದೇವ್ರ ಹತ್ರ ಬೇಡ್ಕೋಬೇಕಿದ್ರು ಬೈತಿರ್ತಾರೆ ನನಗೆ ಯಾವಾಗಲೂ. ತಡಿ ಒಂದು ನಿಮಿಷ.
ಸೂಪರ್.
ಹಾಂ ಹ್ಞೂ ನಾ ತಿಂಡಿ ತಿನ್ಲ ಹಾಗಾರೆ? ಅದೊಂದು ಸ್ವಲ್ಪ ಕರ್ದತ್ಲ ತಿಂಡಿ ತಿನ್ನೋಣ ಅಂತ ಹೊರಟಿದ್ದೆ. ಮತ್ತೆ ಈಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಆದರೆ ಸಾರು ಮಾಡ್ತೀನಿ, ಇಲ್ಲ ಅಂದರೆ ಪುಳಿಯೋಗರೆ ಇದೆ, ಕೋಸಂಬರಿನ ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ, ಸಾಕು ಅಲ್ಲ ರೀ. ಅವರು ಉಪ್ಪಿಟ್ಟು ಚೆನ್ನಾಗಿ ತಿಂದ್ರು ಇವತ್ತು, ತುಂಬ ಚೆನ್ನಾಗಿತ್ತಂತೆ. ಅಕ್ಕಿ ರವೆ ಉಪ್ಪಿಟ್ಟು ಮಾಡಿದೆ ನಾನು, ಯಾವುದೋ ಕಾಲಾಗೋಗಿತ್ತು, ಹಾಗಾಗಿ ಉಪ್ಪಿಟ್ಟು ಚೆನ್ನಾಗಿತ್ತು ಅಂತ ಎರಡೆರಡು ರೌಂಡು ಉಪ್ಪಿಟ್ಟು ತಿಂದರು. ನನಗೆ ಉಪ್ಪಿಟ್ಟು ಇದೆಯೋ ಎಲ್ಲ ಗೊತ್ತಿಲ್ಲ, ನಾನು ಅರ್ಜೆಂಟ್ ಅರ್ಜೆಂಟಿಗೆ ಮಾಡಿದೆ, ಅಡಿಗಡೆ ಸ್ವಲ್ಪ ಸೀದೋದಂಗಾಗಿತ್ತು. ಆದರೆ ನನಗೆ ಸೀದೋಗಿರೋ ಉಪ್ಪಿಟ್ಟು ಇಷ್ಟ, ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಹಪ್ಪಳ ಹಾಕ್ಕೊಂಡು ತಿನ್ನಬೇಕು, ಇಲ್ಲ ಮಿಕ್ಸ್ಚರ್ ಹಾಕ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ.
ಒಂಚೂರು ಬೇಯ್ಲಿ ನೋಡ್ತಾ ಇದ್ದೀನಿ. ಅದು ಎಣ್ಣೆ ಒಂದು ಸ್ವಲ್ಪ ಇಟ್ಟಿದ್ದಲ್ಲ, ಸುಮ್ಮನೆ ಎಣ್ಣೆ ವೇಸ್ಟ್ ಆಗುತ್ತೆ ಅಂತ. ನಾನು ಮಾಡ್ತೀನೋ ಇಲ್ವೋ ಅನ್ನೋದು ನಂಗೆ ಗೊತ್ತಿಲ್ಲ ಇವತ್ತು ಮಧ್ಯಾಹ್ನ ಏನಾಗುತ್ತೆ ಅಂತ. ಎಡೆಗಡೆ ಸೀದೋಗಿದೆ. ಹ್ಞೂ ಚಕ್ಲಿ ಮೇಲ್ಗಡೆ ಒಂಚೂರು ಸೀದೋಗಿದೆ, ಅದು ಪರವಾಗಿಲ್ಲ. ಇದಿಷ್ಟು ಇನ್ನೊಂದು ಎರಡು ಪೀಸ್. ಇಲ್ಲೊಂದು ಅಕ್ಕಿ ಇದೆ, ಹಾಗಾಗಿ ಹೆದರಿಕೆ ಆಗುತ್ತೆ, ಒಂಥರ ಡಮ್ ಅನ್ನತ್ತೆ. ಹಾಗಾಗಿ ಅದು ಎಣ್ಣೆ ಕಮ್ಮಿ ಆಯ್ತಲ್ಲ, ಹಾಗಾಗಿ ಸೀದೋಯ್ತು. ಇರಲಿ, ಹೆಂಗಾಗಿದೆ ನೋಡಿ, ಟೇಸ್ಟ್ ಟೇಸ್ಟ್ ನೋಡಿ ಹೇಳ್ತೀನಿ. ಹ್ಞೂ ಚೆನ್ನಾಗಿದೆ. ಹ್ಞೂ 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 ಮಸ್ತಿದೆ. ನೀವೆಲ್ಲರೂ ರೆಸಿಪಿ ಕೇಳ್ತೀರಾ ನೋಡೋಣ, ಆದರೆ ಈ ಸಲ ಶೇರ್ ಮಾಡ್ತೀನಿ. ಎಲ್ಲರೂ ಚೌತಿ ಹಬ್ಬ ಊರಿಗೆ ಹೋದ್ರೆ ಇಲ್ಲ ನಾನೇ ಚೌತಿ ಹಬ್ಬದಲ್ಲಿ ಚಕ್ಲಿ ಮಾಡಿದ್ರೆ ಇದನ್ನ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ. ಬೆಣ್ಣೆ ಹಾಕಿದ್ರೆ ಸ್ಮೂತ್ ಬರ್ತದೆ, ಸುತ್ತ ಬರಲ್ಲ ಅಷ್ಟೇ.
ಅಪ್ಪಣ
ಅಪ್ಪಣ್ಣ ಎಲ್ಲಿ ಮಲಗಿದ್ದಾನೆ?
ಅಪ್ಪನಿಗೆ ಚಕ್ಲೆ, ಅಪ್ಪನಿಗೆ ಚಕ್ಲೆ.
ಬುಟ್ಟಿ ಇಲ್ಲಿಟ್ಟಿದ್ದೀನಿ. ಹಾಂ, ಚಕ್ಲಿನ ನಮ್ಮ ಮನೆಯವ್ರು ನಮ್ಮ ಸಿಂಬನ್ ಬಿಟ್ಟು ಒಂದು ಒಂದು ಚೂರು ತಿನ್ನಲ್ಲ. ಹ್ಞೂ ಲಂಚ್ ಬಾಕ್ಸ್ ಥರ ಸ್ನ್ಯಾಕ್ಸ್ ಬಾಕ್ಸ್ ಹೊರಟಿದೆ, ಚಕ್ಲಿ ಹಾಕೊಂಡು ಹೊರಟಿಯಾರ. ನಾನು ಅವ್ರನ್ನ ಕಳಿಸೇ ತಿಂಡಿ ತಿನ್ನೋಣ ಅಂತ ಸುಮ್ಮನಾದೆ. ಸಿಂಬು, ಹಾಂ ಗುಂಡಣ್ಣ.
ಯಜಮಾನ್ರು ಹೋದರು. ಈಗ ನಾನು ತಿಂಡಿ ತಿಂತಾ ಇದ್ದೀನಿ. ದನ ಬಂದಿತ್ತು, ಹಾಗೆ ಒಂದು ಎಡೆನ ದನಕ್ಕೆ ಕೊಟ್ಟೆ. ದನ ಕೊಟ್ಟರೆ ತುಂಬ ಶ್ರೇಷ್ಠ. ಆದರೆ ಮಂಗಳಗೌರಿ ಎಡೆ ಮಾಡಿರ್ತೀವಲ್ಲ, ಅದನ್ನು ನಾವೇ ತಿನ್ನಬೇಕು. ಹಾಗಾಗಿ ಅದನ್ನು ತಿಂತಾ ಇದ್ದೆ. ಯಾವುದ್ರಲ್ಲೂ ಉಪ್ಪೇ ಇರಲಿಲ್ಲ, ಪುಳಿಯೋಗರೆಲ್ಲೂ ಉಪ್ಪಿರಲಿಲ್ಲ, ಹಾಗೆ ಕೋಸಂಬರಿಲಿ ಕೂಡ ಉಪ್ಪು ತುಂಬ ಕಮ್ಮಿ ಇತ್ತು. ಅಥವಾ ಹಾಕಿದ್ದೀನಿ ಅನ್ನೋದೇ ಡೌಟ್ ಬರ್ತಾ ಇತ್ತು ನನಗೆ. ಅದು ರುಚಿ ಏನೂ ನೋಡೋ ಆಗಿರಲ್ಲ, ಹಾಗಾಗಿ ಸ್ವಲ್ಪ ಕಮ್ಮಿ ಕಮ್ಮಿನೇ ಹಾಕಿರ್ತೀವಿ. ಹಾಗಾಗಿ ದೇವ್ರಿಗೆ ಯಾವಾಗಲೂ ಎಡೆಗೆ ಏನು ಮಾಡಿದ್ರು ಉಪ್ಪು ಹುಳಿ ಖಾರ ಸ್ವಲ್ಪ ಕಮ್ಮಿ ಇರುತ್ತೆ. ಅದು ಯಾಕೋ ಅಂತ ನನಗೂ ಕೂಡ ಗೊತ್ತಿಲ್ಲ. ಉಪ್ಪಿಟ್ಟು ಚೆನ್ನಾಗಿತ್ತು, ಬಿಸಿ ಬಿಸಿ ಇರ್ತಾ ತಿಂದರೆ ಚೆನ್ನಾಗಿರುತ್ತೆ, ಸ್ವಲ್ಪ ತಣ್ಣಗಾಗ್ಬಿಟ್ಟಿತ್ತು.
ಇವತ್ತೊಂದು ಮಾತು ಹೇಳ್ತೀನಿ ನಿಮಗೆ, ಕಷ್ಟ ಕಷ್ಟ ಅಂತ ಹೋದರೆ ನಿಮಗೆ ಯಾರೂ ಸಹಾಯ ಮಾಡಲ್ಲ, ಇಷ್ಟ ಅಂತ ಹೇಳಿದ್ರೆ ಯಾರೂ ನಿಮ್ಮನ್ನು ಪ್ರೀತಿ ತೋರಿಸಲ್ಲ. ಕಷ್ಟನ ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ತೋರಿಸ್ಕೊಳ್ಬಾರ್ದು.
ಇಷ್ಟನ ಯಾರ ಹತ್ರನೂ ಹೇಳ್ಕೊಳ್ಬಾರ್ದು. ಯಾಕಂದರೆ ಕಷ್ಟಕ್ಕೆ ಕರುಣೆ ಇಲ್ಲ, ಇಷ್ಟಕ್ಕೆ ಬೆಲೆ ಇಲ್ಲ ಅನ್ನೋ ಥರ ಆಗುತ್ತೆ. ಹಾಗಾಗಿ ಯಾರ ಹತ್ರನೂ ಯಾವುದೇ ವಿಷಯಗಳನ್ನೂ ಶೇರ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಹುಷಾರಾಗಿರಿ ಅಂತ ಒಂದು ನನ್ನ ಸಲಹೆ ಕೊಡ್ತಾ, ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಮನೆಯವರು ಬರಬೇಕಿದ್ರೆ ನನಗೊಂದು ಐಸ್ ಕ್ರೀಮ್ ಹಾಗೆಯೇ ಒಂದು ಪಾನನ್ನು ಕೂಡ ತೊಗೊಂಡು ಬಂದಿದ್ದರು. ಇಷ್ಟು ಚಿಕ್ಕ ಚಿಕ್ಕ ವಿಷಯನೇ ಒಂಥರ ಖುಷಿ ಕೊಡೋ ವಿಷಯ ಆಗಿರುತ್ತೆ ನಮ್ಮ ಹೆಣ್ಮಕ್ಳಿಗೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.